ನಮಸ್ಕಾರ ಗಡ್ರಿ. ಕಣ್ಣ ಮುಚ್ಚೆ ಕಾಡೆ ಗೋಡೆ ಅಂತೇಳಿ ಒಂದು ಆಟದ ಮೊದಲ ಸಾಲು ನೀವು ಕೇಳಿರ್ಬೋದು ಅಲ್ವಾ? ಹಾಂ, ಹಾಗೆ ಆಗ್ತಾಯಿತ್ತು ಮಂಗಳೂರು ಮಹಾನಗರ ಪಾಲಿಕೆ ಮತ್ತು ಬೀದಿ ಬದಿ ವ್ಯಾಪಾರಿಗಳ ನಡುವೆ. ನಾನು ಹೊಡೆದಂಗೆ ಮಾಡ್ತೀನಿ, ನೀನು ಒತ್ತಂಗೆ ಮಾಡು ಅಂಥೇಳಿ ಹೇಳಿದ್ದೇ ಹೇಳಿದ್ದು, ಇಷ್ಟು ವರ್ಷ ನಡೆದದ್ದೇ ನಡೆದದ್ದು. ಆದರೆ ಯಾಕೋ ಏನೋ ಮಣ್ಣಗುಡ್ಡೆಯಲ್ಲಿ ನಡೆಯುತ್ತಿರುವಂಥ ಈ ದೃಶ್ಯವನ್ನು ನೋಡಿದಾಗ ಸ್ವಲ್ಪ ಮಟ್ಟಿಗೆ ಪಾಲಿಕೆಯ ಮೇಲೆ ಧೈರ್ಯ ಬರ್ತಾ ಇದೆ. ಹಾಗಂತೇಳಿ ಫುಲ್ಲಲ್ಲ, ಆದರೂ ಪಾಲಿಕೆ ಅಧಿಕಾರಿಗಳು ಈ ಬಾರಿ first time in the history ಮೈ ಚಳಿ ಬಿಟ್ಟು ಈ ಲೆವೆಲ್ಗೆ ಇಳ್ದಿರೋದು. ಇದು ಎಷ್ಟು ದಿನ ಕಂಪಲ್ಸರಿಯಾಗಿ ಹೀಗೆ ಯಾವತ್ತೂ ಮಣ್ಣಗುಡ್ಡೆಯ ಈ ಪ್ರದೇಶ ಚೆನ್ನಾಗಿರತ್ತಾ, ಅಥವಾ ಒಂದು ಆಟ ಒಂದು ಸೀನ್ ಮುಗೀತು, ನಾಳೆಯಿಂದ ಪುನಃ ಹಚ್ಕೊಳ್ರಿ ನಿಮ್ಮದು ಅಂತೇಳಿ ಅಲ್ಲಿಂದ ಮತ್ತೆ ಕಾಲ್ ಬಂದರೆ ಮಂಗಳೂರು ಮಹಾನಗರ ಪಾಲಿಕೆಯ ಆಟ ಬಯಲಾಗತ್ತಾ? ಕಾದು ನೋಡ್ಬೇಕ್ರಿ.